Yeah, it was beautiful today. <laughs> Oh my. We'll sit here.
ಏನ್ ಕೊಡ್ಲಿ ಸರ್?
ಏನು ಬೇಡ, ಇದನ್ನ ತಗೊಂಡೋಗಿ ಅಲ್ಲಿ ಕೂತಿರ ಹುಡುಗಿ ಕೊಟ್ಬಿಡ್ತೀಯಲ್ಲ? ಇದನ್ನ ತಗೋ.
Thank you
sir. ನಿಮಗೆ ಫೋನ್ ಬಂದಿದೆ.
Madam.
Yes. My dear Anita, I love you. You? ಏಯ್, ಯಾರ ಇದನ್ ಕೊಟ್ಟಿದ್ದು ಹೇಳೋ?
ಅವರು
ಅನಿತಾ, ಏನಿದು?
Swimming dress.
ನೋಡು ಸಂದೀಪ್, ನಾನು ಯಾರು ಅಂತ ಗೊತ್ತಿಲ್ಲದೆ ನನ್ಗೆ Love Letter ಕಳ್ಸಿದ್ದಾರೆ.
ಅದು ಅವ್ರು ಬರ್ತಿದ್ದಲ್ಲ, ನಾನೇ ಬರ್ತಿದ್ದು.
ಹಾಗಾದ್ರೆ ನೀವು ಬರೀಲಿಲ್ವಾ?
ನಾನು ಬರೆಯಲ್ಲ, ಕೊಟ್ಟು ಕಳಿಸ್ತೀನಿ. ಏನ್ ಮಾಯಾ ಬಜಾರ?
ನಮಸ್ಕಾರ ಸರ್.
ನಮಸ್ಕಾರ
ಸರ್. ಇವತ್ತು ಬೆಳಿಗ್ಗೆ ಬಸ್ ಸ್ಟ್ಯಾಂಡ್ ಸರ್ಕಲ್ ಹತ್ರ ಒಬ್ಬ ಪಿಕ್ ಪ್ಯಾಕೆಟ್ ಮಾಡ್ತಿದ್ದ ಸರ್.
ಪಟ್ ಅಂತ ಹಿಡಿದ್ಬಿಟ್ಟೆ ತಾನೆ?
ಹಿಡಿದು ಪಟ್ ಅಂತ ಬಿಟ್ಬಿಟ್ಟೆ.
ನನ್ನ ಮಗನೇ, ಅವ್ನು ನೇರವಾಗಿ ಸ್ಟೇಷನ್ ಕರ್ಕೊಂಡು ಬಂದಿದ್ರೆ ಒಂದ್ ಪೆಟ್ಟಿ ಕೇಸ್ ಆದ್ರೂ ಬುಕ್ ಮಾಡ್ಬೋದಾಗಿತ್ತಲ್ಲ.
ಹಿಡ್ಕೊಂಡು ಬರ್ತಿದ್ದೆ ಸರ್. ಅದಕ್ಕೆ ಅವ್ನೇನ್ ಹೇಳ್ದ ಗೊತ್ತಾ ಸರ್? ಯೋ ಕಾನ್ಸ್ಟೇಬಲ್, ಇದು ಸುಭಾಷ್ ನಗರ್ ಏರಿಯಾ, ನಿಂದು ಸದಾಶಿವನಗರ ಏರಿಯಾ. ನನ್ನನ್ನು ಹಿಡಿದ್ರೆ ಒಬ್ಬ ಪ್ರಜೆನ ಬಲವಂತದಿಂದ ಪೊಲೀಸ್ನವ್ರು ಹಿಡಿದ್ಬಿಟ್ಟು ಸುಮ್ನೆ ಟಾರ್ಚರ್ ಮಾಡ್ತಾರಂತ CrPC section 169 ಪ್ರಕಾರ ಕೋರ್ಟ್ಗೆ ಎಳೆದು ಬಿಡ್ತೀನಿ, ಅಸೆಂಬ್ಲಿನಲ್ಲಿ ಗುಲ್ಲೆ ಬಿಸ್ಬಿಡ್ತೀನಿ, ಹಾಗೆ ಹೀಗೆ ಅಂತ ಹೆದರ್ಸ್ಬಿಟ್ಟೆ ಸರ್. <laughs> ನಾನು ಹೆದರ್ಕೊಂಡು ಬಂದ್ಬಿಟ್ಟೆ ಸರ್.
ನನ್ನ ಮಗನೇ,
ಹಾಲಿನ ಪಾತ್ರೆ ಒಳಗಡೆ ಮೋಸಂಬಿ.
ಮೂಸಂಬಿ. ಇಲ್ಲಿ ಹಾಲು ಮೊಸರು ಮೂಸಂಬಿ ಇದನ್ನೆಲ್ಲ ಏನು ತಗೊಳ್ಳೋದಿಲ್ಲ. ಮೊದಲು ಜಾಗ ಖಾಲಿ ಮಾಡು.
ಅಯ್ಯ, ನಾನ್ ನಿಮ್ಗೆ ಹಾಲು ಮೂಸಂಬಿ ಮಾರಕ್ ಬಂದಿಲ್ಲ. ಹಾಲು ಮಾರ್ಕೊಂಡು ಮೂಸಂಬಿ ತಕೊಂಡು ಹಂಗೆ ಒಂದ್ Complaint ಕೊಟ್ಟು ಹೋಗುಮಾ ಅಂತ ಬಂದಿದ್ದೀನಿ ಸಾರು.
ಸಾರ್, ಸಿಕ್ತು ಕೇಸು.
ಮಾಡು ಬುಕ್ಕು.
ಎತ್ತಿ ರಿಜಿಸ್ಟ್ರು.
ಹೊತ್ತಿಸ್ಕೋ ಹೆಬ್ಬೆಟ್ಟು. ಏನ್ ನಿನ್ನ ಹೆಸರು?
ಮೂಸಂಬಿ.
ಕಾಣಿಸ್ತಾ ಇದೆ.
ಏಯ್, ನಿನ್ ವ್ಯಾಪಾರ ಅಲ್ಲ ನಾನು ಕೇಳಿದ್ದು, ನಿನ್ನ ಹೆಸರೇನು?
ನನ್ನ ಹೆಸರೇ ಮೂಸಂಬಿ ಅಂತ.
ಸಖತ್ತಾಗೇ ಇದೆ ನಿನ್ನ ಹೆಸರು. ಯಾಕೆ ಮೋಸಂಬಿ ಬದಲು ದಾಳಿಂಬೆ, ಸೇಬು, ಚಕೋತ ಅಂತ ಇಟ್ಕೋಬಾರ್ದಾ?
ಮೂಸಂಬಿ ಅಂದ್ರೆ ಮೂಡಿಗೆರೆ ಸಂಕಮ್ಮ ಮಗಳು ಬೀರಮ್ಮ ಅಂತ ನನ್ನ ಹೆಸರು. ಸಾಕ?
ಆಹಾ, ಎಷ್ಟು ಉದ್ದ ಐತೆ ನಿನ್ನ ಹೆಸರು.
ಉದ್ದ ಆಯ್ತು ಅಂತಲೇ ಎಲ್ಲ ಕಿತ್ತಾಕ್ಬಿಟ್ಟು ಮೂರೇ ಮೂರು ಮಾಡಿಕೊಂಡಿದೀನಿ ಮೂಸಂಬಿ ಅಂತ.
ಮೋಸಂಬಿನೋ ಗೋಡಂಬಿನೋ ಏನ್ ನಿನ್ Complaint?
ಅಯ್ಯಯ್ಯ, ಕಳ್ಕೊಂಡ್ರವಳು ನಾನು, ನೀವೇ ಕಳ್ತಿದ್ರ ಸಾರು?
ಏನ್ ಕಳ್ಕೊಂಡೆ?
ಶಾನೆ ದಿವಸದಿಂದ ಯಾವನಾರ ಹೊಡ್ಕೊಂಡು ಹೋಗ್ಬಿಟ್ಟನು ಅಂತ ಕಣ್ಣಿನ ರಪ್ಪೆಗೆ ಇಟ್ಕೊಂಡು ಕಾಪಾಡ್ಕೊಂಡ್ ಬಂದಿದ್ದೆ.
ಏನ್ನ?
ಯಾವ ನೀನ್ ಸುಮ್ಕಿರಯ್ಯ, 6 ತಿಂಗಳು ಬಿಡ್ತಾನಂಗ ಆಡ್ಬಿಡ ಸಾರು. ಕೊನೆಗೂ ಯಾವನ ಅಡ್ಜಸ್ಟ್ ಮಾಡ್ಕೊಂಡು ಹೋಗ್ಬಿಟ್ಟ.
ಯಾರನ್ನ?
ನಮ್ ಗೌರಿನ.
ಗೌರಿನ? ಅವಳಿಗೆಷ್ಟು ವಯಸ್ಸು?
17 ತುಂಬಿ 18ಕ್ಕೆ ಬಿದ್ದಿರ್ಬೋದು ಸರ್.
ಒಳ್ಳೆ ಪ್ರಾಯನೇ.
ಯಾವ ಬಣ್ಣ?
ಬಣ್ಣ ಕಪ್ಪಿದ್ರು ಪಳಪಳ ಅಂತ ಹೊಳಿತಿದ್ಲು.
ಬುದ್ಧಿ ಸ್ವಾಧೀನ.
ಬಿಡು ಬುದ್ಧಿ, ಅವಳಿಗಿರೋ ಬುದ್ಧಿ ನಿಮಗೂ ಇಲ್ಲ ಅಂತೀನಿ. ಅಯ್ಯಯ್ಯೋ, ನನ್ನ ಪ್ರಾಣನೇ ಅವಳ ಮೇಲೆ ಇಟ್ಕೊಂಡಿದ್ನಲ್ಲ ದೇವ್ರೇ.
ಸರಿ, ನಿನ್ ಗೌರಿ ಯಾವ ಸೀರೆ ಉಟ್ಕೊಂಡು ಹೋಗಿದ್ಲು?
ಯಾವ ರವಿಕೆ ತೊಟ್ಟಿದ್ಲು?
ಸೀರೆನೂ ಉಟ್ಕೊಂಡಿಲ್ಲ, ರವಿಕೆನೂ ತೊಟ್ಕೊಂಡಿಲ್ಲ.
ಬರೀ ಮೇಲೆ ಹೊರಟೋದ್ಲ? ಹಾಗಾದ್ರೆ ಹುಡ್ಕ ತುಂಬಾ ಈಸಿ.
ಅಯ್ಯ, ಬರೀ ಮೈಯಾಗಲ್ದೆ ನೀನು ಪೊಟ್ಟು ಪಿತಾಂಬರ ಉಡ್ಸಿ ಕಳ್ಸಕ್ಕಾಯ್ತದ ಎಮ್ಮಿಗೆ?
ಎಮ್ಮೆನಾ?
ಇನ್ನೇನ್ ಕೋತಿ ತಿಮ್ಮ ಅನ್ಕೊಂಡ್ರ?
ಮೋಸಂಬಿ, ಇದು ಪೊಲೀಸ್ ಸ್ಟೇಷನ್, ಮುನ್ಸಿಪಾಲಿಟಿ ದೊಡ್ಡಿ ಅಲ್ಲ. ನಾಯಿ ಬೆಕ್ಕು ಎಮ್ಮೆ ಕಳೆದೋಗಿದೆ ಅಂತ ಬಂದಿದೆಯಲ್ಲ, ನಿನಗ್ ಬುದ್ಧಿ ಗಿದ್ದಿ ಇದೆಯಾ?
ಮೋಸಂಬಿ, ದಿನಕ್ಕೆ ಎಷ್ಟು ಹಾಲ್ ಕರಿತೀಯ?
ನಾನಾ ದಿನಕ್ಕೆ 14ರಿಂದ 17 ಲೀಟರ್ ಕರಿತೀನಿ. ಗಟ್ಟಿ ಹಾಲು ಮುಟ್ಟಿರೆ ಕೈಗಂಟ್ಗಳತ್ತೆ.
ಪರವಾಗಿಲ್ಲ, ನಾವು ನೀರ್ ಬೆರೆಸ್ತೀವಿ.
ನೋಡು ಮೋಸಂಬಿ, ನಿನ್ ಎಮ್ಮೆ ವಿಷಯ ನನಗೆ ಬಿಟ್ಬಿಡು.
ನಿನ್ನ ಎಮ್ಮೆ ವಿಷಯ ಪೂರ್ತಿ ಇವ್ರಿಗೆ ಬಿಟ್ಬಿಡು, ನಿನ್ನ ವಿಷಯ ನಾನ್ ನೋಡ್ಕೊಳ್ತೇನೆ.
ನೋಡು ಮುಸಂಬಿ, ನಿನ್ನ ಹಾಲಿನ ವಿಚಾರ ಕೇಳ್ತಾ ಕೇಳ್ತಾ ನನ್ನ ಬಾಯಲ್ಲಿ ನೀರು ತೊಟ್ಟಿಕ್ತಾ ಇದೆ. ನೀನು ಇನ್ಮೇಲೆ ನಮ್ಮನೆಗೆ ದಿನಾ ಬಂದು ಹಗಲು ರಾತ್ರಿ, ರಾತ್ರಿ ಹಗಲು ಹಾಲು ಕರೆದು ಕೊಟ್ಟು ಹೋಗು.
ದಿನ ಎರಡೆರಡು ಟೈಮ್ ಕರಿಬೇಕು, ಗೊತ್ತಾಯ್ತಾ?
ಒಂದ್ ಸಲ ನೀವು ನನ್ನ ಹಾಲು ಕುಡಿದ್ ನೋಡಿ ಸಾರು, ಮೂರೇ ಗೀಣ ಸ್ವರ್ಗಕ್ಕೆ ಅಂತ ಹಾಲು ಕರೀತಾಳೆ ನಮ್ ಕೆಂಪಿ. ನಾನ್ ಬರ್ತೀನಿ, ಇದನ್ನ ನೀವು ತಿನ್ನಿ, ಆರೋಗ್ಯಕ್ಕೆ ಒಳ್ಳೇದು.
ಏ ಜೂನಿಯರ್, ಬೇಗ ಹೋಗಿ ಆ ಗುಂಡಪ್ ಹೋಟ್ಲಲ್ಲಿ ಬೆಣ್ಣೆ ಮಸಾಲೆ ರೋಸ್ಟ್ ಮಾಡಿಸಿ ಪಾರ್ಸಲ್ ಮಾಡಿ ತಗೊಂಡ್ ಬಾರೋ, ತಿಂದು ಮೂಸಂಬಿ ಎಮ್ಮೆ ಹುಡ್ಕೋಣ.
ಎಲ್ಲದಕ್ಕೂ ನಾನೇ ಹೋಗ್ಬೇಕಾ? ನನ್ನ ಕೈಲಿ ಆಗಲ್ಲ.
ಏ ನನ್ನ ಮಗನೇ, ಕೈ ಕಾಲು ನೆಟ್ಗಿರ್ಬೇಕು ಅಂತಂದ್ರೆ ನಾನು ಹೇಳ್ದಂಗೆ ಕೇಳದೆ ಹೋದ್ರೆ ಸರಿ, ಇಲ್ಲ ಎತ್ತಂಗಡಿ ಎತ್ತಂಗಡಿ.
Yes sir. ಮಾತಿಗೆ ಮುಂಚೆ ಎತ್ತಂಗಡಿ ಎತ್ತಂಗಡಿ ಅಂತ ಹೆದರ್ಸ್ತಾನೆ. ಎಂತಿಂಥವ್ರಿಗೂ ಮಲ್ರೋಗ ಬಂದು ಸತ್ತು ಹೋಗ್ತಾರೆ. ಈ ನನ್ನ ಮಗನಿಗೆ ಆ ಮಲ್ರೋಗ ಎಂದ್ ಬರುತ್ತೋ?
ಏನಾದ್ರು?
ಏನಿಲ್ಲ ಸರ್. ಗುಂಡಣ್ಣ, ಎರಡು ಬಿಟ್ಟಿ ಬೆಣ್ಣೆ ಮಸಾಲೆ ಪಾರ್ಸಲ್ ಮಾಡಲ್ಲ. ಅಯ್ಯೋ.
ಏನೇ ಅನಿತಾ, ನಿನ್ನೆ ಸ್ವಿಮ್ಮಿಂಗ್ ಪೂಲ್ ಅಲ್ಲಿ ಏನೋ ಪಜೀತಿ ಆಯ್ತಂತೆ?
ಯಾರೇ ನಿಂಗೆ ಹೇಳಿದ್ದು?
ಕಾಲೇಜ್ನಲ್ಲೆಲ್ಲ ಗುಲ್ಲೋ ಗುಲ್ಲು. ನಿನ್ ಜೊತೆ ಜಲಕ್ರೀಡೆ ಆಡ್ದ ಆ ಕೃಷ್ಣ ಪರಮಾತ್ಮ ಯಾರೇ?
ಪಾಪ, ಅವರೇನೋ ಒಳ್ಳೆಯವರಾಗೆ ಕಾಣಿಸಿದ್ರು. ದುಡುಕಿ ಚಮತ್ಕಾರ ತೋರ್ಸಕ್ ಹೋಗಿ ನಾನೇ ಚಳ್ಳೆ ಹಣ್ಣು ತಿನ್ಬಿಟ್ಟೆ. What A handsome personality. ಆ ಗುಂಗುರು ಕೂದ್ಲು, ವಿಶಾಲವಾದ ಹೃದಯ, ವಂಡರ್ಫುಲ್ ಮಸಲ್ಸ್. ರಿಯಲಿ ಆತ ಹೀ He-Man.
ಮಮತಾ,
ಏನವಣಿ, ಲವ್ವರ್ಸ್ ಫಸ್ಟ್ ಸೈಟಾ?
ಮಮತಾ, ಸ್ವಿಮ್ಮಿಂಗ್ ಪೂಲ್ ನಲ್ಲಿ ನನ್ ಬಟ್ಟೆ ಒತ್ತೆ ಮಾಡಿದ್ರು ಅನ್ನಲ್ಲ ಕೃಷ್ಣ ಪರಮಾತ್ಮ ಇವರೇ ಕಣೆ.
ಮಮತಾ ಮಮ್ಮಿ ಪುಟ್ಟಿ.
ಏನಣ್ಣ, ಏನ್ ನಿನ್ ಕೃಷ್ಣ ಲೀಲೆ?
ಕೃಷ್ಣ ಲೀಲೆನಾ? ಹಾಗಂದ್ರೆ ಏನು?
ಅಯ್ಯೋ ಪಾಪ, ಏನು ಗೊತ್ತಿಲ್ಲ. ಹೋಗ್ಲಿ, ಈ ಹುಡ್ಗಿ ಯಾರು ಅಂತ ಗೊತ್ತಾ?
ಇಲ್ವಲ್ಲ, ಈಕೆ ನಾನು ನೋಡೇ ಇಲ್ವಲ್ಲ.
I am sorry ರೀ.
ಯಾಕ್ರಿ? ಯಾಕ್ರಿ?
ನಿಮ್ಮನ್ನ ಯಾರೋ ಅಂತ ತಿಳ್ಕೊಂಡಿದ್ದೀರಿ.
ಈಗೇನು ಅಂತ ತಿಳ್ಕೊಂಡಿದ್ದೀರಾ ರೀ?
ಮಮತಾ ಅಣ್ಣ ಅಂತ ಈಗ ಗೊತ್ತಾಯ್ತು ರೀ.
ಅಷ್ಟೇನಾ ರೀ?
ಸದ್ಯಕ್ಕಷ್ಟೇ ರೀ.
ಸರಿ, ನಿಮ್ಮಿಷ್ಟ ರೀ.
ಸಾಕ್ ನಿಲ್ಸಣ ನಿನ್ ಜೋಕು. ಇವಳು ಅನಿತಾ ಅಂತ ನನ್ ಕ್ಲಾಸ್ಮೇಟ್.
ಓ ಹಲೋ.
ಹಲೋ.
ಹಾ, ನಿಮ್ DSP Subhash ಇದಾರಲ್ಲ, ಅವ್ರ ಮಗಳು.
ಎಸ್, ನಮ್ DSP ಸಾಬ್ರ ಮಗಳ. ನಮಸ್ಕಾರಮ್ಮ. ಚೆನ್ನಾಗಿದೆಯೇನಮ್ಮ? ನಿಮ್ಮಮ್ಮ ಚೆನ್ನಾಗಿದ್ದಾರೇನಮ್ಮ? ನಿಮ್ಮಪ್ಪ ಚೆನ್ನಾಗಿದ್ದಾರೆ ತಾನೇಮ್ಮ?
ಅವ್ರ ಅಜ್ಜಿ ಕೂಡ ಚೆನ್ನಾಗಿದ್ದಾರೆ.
ಅಜ್ಜಿ, ಅಮ್ಮ ಬಜ್ಜಿ ಮಾಡಿಟ್ಟಿರ್ತೀನಿ, ಬೇಗ ಬಾರೋ ಅಂತ ಹೇಳಿದ್ಲು. ಬರ್ತೀನಮ್ಮ. ಬಜ್ಜಿ ಅಮ್ಮ, ಬಜ್ಜಿ ಅಮ್ಮ.
ಏ, ನಿಮ್ಮಣ್ಣ ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರೆ ಕಣೆ.